ಹಾಯ್ ಫ್ರೆಂಡ್ಸ್, ಥಿಂಕ್ ಮಾಡೋದು ಅಂದ್ರೆ ವಿಚಾರ ಮಾಡೋದು ಮನುಷ್ಯನ ಮೂಲ ಗುಣವಾಗಿದೆ. ಆದ್ರೆ ಓವರ್ ಥಿಂಕ್ ಮಾಡೋದು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಹಂಗಂದ್ರೆ ಓವರ್ ಥಿಂಕ್ ಮಾಡೋದು ಅಂದ್ರೆ ಏನು? ಹೆಚ್ಚಿಗೆ ಯಾವುದೋ ಒಂದು ವಿಷಯದ ಬಗ್ಗೆ ವಿಚಾರ ಮಾಡೋದು, ಅದು ಹೋಗಿ ಮುಂದೆ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರೋದು. ಇವತ್ತಿನ ಬಹುತೇಕ ಯುವಕರು ಇದರಿಂದ ಬಳಲ್ತಿದ್ದಾರೆ ಫ್ರೆಂಡ್ಸ್. ನಾನು ನಿಮಗೆ ಒಂದು ಉದಾಹರಣೆಯನ್ನ ಕೊಟ್ಟು ಹೇಳ್ತೀನಿ. ಇವತ್ತು ಬಹಳಷ್ಟು ಜನ ಯಂಗ್ ಹುಡುಗ ಮತ್ತು ಹುಡುಗಿಯರು ನೂರಾರು ಕನಸುಗಳನ್ನ ಹೊತ್ಕೊಂಡು ಒಂದು ಹಳ್ಳಿ, ಸಣ್ಣ ಹಳ್ಳಿಯಿಂದ ಇವತ್ತು ಧಾರವಾಡಕ್ಕೆ, ಬೆಂಗಳೂರಿಗೆ, ಡೆಲ್ಲಿಗೆ, ಈ ಎಲ್ಲಾ ಪ್ಲೇಸ್ಗಳಿಗೆ ಹೋಗ್ತಿದ್ದಾರೆ. ಯಾವ ಉದ್ದೇಶಕ್ಕಾಗಿ? ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದ್ಬೇಕು ಅಂತ. ಬಹಳಷ್ಟು ಸರ್ತಿ ಲೈಬ್ರರಿ ಒಳಗ್ ಕೂತಾಗ, ರೂಮ್ ಒಳಗೆ ಕೂತಾಗ ಅವರು ಪುಸ್ತಕನ ಮುಂದಿಟ್ಕೊಂಡು ಕೂತಿರ್ತಾರೆ, ಆದ್ರೆ ಪುಸ್ತಕನ ಓದ್ತಿರೋದಿಲ್ಲ. ಅವರು ಪುಸ್ತಕನ ಮುಂದಿಟ್ಕೊಂಡು ಅವ್ರ ಹಳ್ಳಿಗೆ ಹೋಗ್ತಾರೆ. ನಾನು ನಾಳೆ ಎಕ್ಸಾಮ್ ಪಾಸ್ ಆಗ್ಲಿಲ್ಲ ಅಂದ್ರೆ ಹೆಂಗೆ, ನಾನು ನಾಳೆ ಎಕ್ಸಾಮ್ ಪಾಸ್ ಆದ್ರೂ ಕೂಡ ಹೆಂಗೆ? ಯಾಕಂದ್ರೆ ನೋಡಿ, ಒಂದನೇದು ಇವರು ಕರೆಕ್ಟ್ ಆಗಿ ಓದ್ತಾ ಇಲ್ಲ, ಎರಡನೇದು ಇವೆಲ್ಲ ವಿಚಾರಗಳು ಅವ್ರ ಕಂಟ್ರೋಲ್ ಒಳಗೆ ಇಲ್ಲ. Because ನಮ್ಮ ಸರೌಂಡಿಂಗ್ ಇರುವಂತ ಜನ ನಮ್ ಬಗ್ಗೆ ನಾವ್ ಏನೇ ಮಾಡಿದ್ರು, ನಾನ್ ಪಾಸ್ ಆದ್ರೂ ಒಂದಂತಾರೆ, ನಾನ್ ಫೇಲ್ ಆದ್ರೂ ಒಂದಂತಾರೆ, ನಾನ್ ಕೆಲ್ಸ ಮಾಡಿದ್ರು ಒಂದಂತಾರೆ, ಕೆಲ್ಸ ಮಾಡ್ಲಿಲ್ಲ ಅಂದ್ರೂ ಒಂದಂತಾರೆ. ಇದ್ರ ಬಗ್ಗೆ ಟೂ ಮಚ್ ಥಿಂಕ್ ಮಾಡೋದೇನಿದೆ ಅಲ್ವಾ ಫ್ರೆಂಡ್ಸ್, ನಮ್ಮ ಸಮಯವನ್ನ ಹಾಳು ಮಾಡುತ್ತೆ. ಟೂ ಮಚ್ ವಿಚಾರ ಮಾಡೋದು ನಮ್ಮ ಆರೋಗ್ಯ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ. ಜಾಸ್ತಿ ತಿನ್ನೋದು ಮತ್ತೆ ನಮ್ಮ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಈವನ್ ಜಾಸ್ತಿ ಮಾತಾಡೋದು ಜಗಳಕ್ಕೆ ಕಾರಣ ಆಗುತ್ತೆ. ಹೀಗೆ ಜಾಸ್ತಿ ಕುಡಿದ್ರೆ ನಿಮ್ ಹೆಲ್ತ್ ಹಾಳಾಗುತ್ತೆ. ಎನಿಥಿಂಗ್ ಇನ್ ಲೈಫ್ ಓವರ್ ಆಗಿ ಮಾಡೋದು ಡೇಂಜರಸ್ ಫ್ರೆಂಡ್ಸ್. ಹಂಗಂದ್ರೆ ಓವರ್ ಥಿಂಕಿಂಗ್ ಯಾಕೆ ಆಗ್ತವೆ ನಮ್ ಜೊತೆ? ಓವರ್ ಥಿಂಕಿಂಗ್ ಆಗ್ಲಿಕ್ಕೆ ಒಂದು ಕಾರಣ ಏನಂದ್ರೆ ಭಯ. ನಾನ್ ಮಾಡ್ತಾ ಇರುವಂತ ಕೆಲಸದಲ್ಲಿ ನಾನು ಯಶಸ್ವಿ ಆಗ್ತೀನೋ ಇಲ್ವೋ, ಆಗ್ಲಿಲ್ಲ ಅಂದ್ರೆ ಹೆಂಗೆ, ಆದ್ರೆ ಹೆಂಗೆ, ಈ ಒಂದು ಭಯದಿಂದ ನಾವು ಓವರ್ ಥಿಂಕ್ ಮಾಡಕ್ ಶುರು ಮಾಡ್ತೀವಿ. ಎರಡನೇ ಕಾರಣ, ನಾವು ನಮ್ಮನ್ನ ಇನ್ನೊಬ್ಬರೊಂದಿಗೆ ಹೋಲಿಕೆ ಮಾಡ್ಕೊಂಡಾಗ. ಓಕೆ ನೋಡಿ, ಸೊಸೈಟಿ ಒಳಗೆ ಏನಾಗ್ತಾ ಇದೆ ಅಂದ್ರೆ ನೋಡಿ, ನಮ್ ರಿಲೇಟಿವ್ಸ್ ಮಕ್ಕಳು ಡಾಕ್ಟರ್ ಆದ್ರು, ನಮ್ ರಿಲೇಟಿವ್ಸ್ ಮಕ್ಕಳು ಇಂಜಿನಿಯರ್ ಆದ್ರು, ನೀನು ಅಟ್ ಲೀಸ್ಟ್ ಒಂದು ಪ್ಯೂನು ಕ್ಲರ್ಕ್ ಆಗ್ತೀಯೋ ಇಲ್ವೋ, ಈ ತರದ್ದು ಬೇರೆಯವರ ಜೊತೆಗೆ ನಮ್ಮ ಸೊಸೈಟಿ ಇರುವುದೇ ನಮ್ಮನ್ನ ಕಂಪ್ಯಾರಿಸನ್ ಮಾಡಕ್ಕೆ. ಯಾವಾಗ ನಮ್ಮನ್ನ ನಾವು ಇನ್ನೊಬ್ಬರ ಜೊತೆಗೆ ಕಂಪೇರ್ ಮಾಡ್ತೀವಿ ಅಥವಾ ನಮ್ಮ ಸರೌಂಡಿಂಗ್ ಇದ್ದವ್ರು ನಮ್ಮನ್ನ ಕಂಪೇರ್ ಮಾಡ್ತಾರೆ, ಅವಾಗ ಡೆಫಿನೆಟ್ಲಿ ನಮ್ಮ ಓವರ್ ಥಿಂಕಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ ಫ್ರೆಂಡ್ಸ್. ಆದ್ರಿಂದ ನಾನ್ ಏನ್ ಮಾಡ್ಬೇಕಾಗಿದೆ, ಓಕೆ, ನನ್ನ ಕೆಲಸ ಏನಿದೆ ಅದನ್ನ ಮಾಡೋದು ನನ್ನ ಗುರಿ ಆಗಿರ್ಬೇಕೆ ಹೊರತು ಉಳ್ಕಿದೆಲ್ಲ ಅಲ್ಲ ಫ್ರೆಂಡ್ಸ್. ಇನ್ನೊಂದು ಮೂಲವಾದಂತ ಕಾರಣ ನಾವು ಓವರ್ ಥಿಂಕ್ ಮಾಡ್ಲಿಕ್ಕೆ, ಯಾವುದೋ ಒಂದು ವಿಚಾರನ ಅಥವಾ ಯಾರೋ ಒಬ್ಬ ವ್ಯಕ್ತಿನ ಅಥವಾ ಯಾವುದೋ ಒಂದು ಎಕ್ಸಾಮ್ನ ಟೂ ಮಚ್ ಆಗಿ ಅದ್ರ ಬಗ್ಗೆ ವಿಚಾರ ಮಾಡಿದಾಗ ಅದೇ ನನ್ನ ಜೀವನ ಅಂತ ತಿಳ್ಕೊಳ್ಳೋದು ದೊಡ್ಡ ತಪ್ಪು ಫ್ರೆಂಡ್ಸ್. ಯಾವುದನ್ನ ನಾನು ಇದೇ ನನ್ನ ಜೀವನ ಅಂತ ತಿಳ್ಕೊತೀನೋ ಅಲ್ಲಿಗೆ ನಮ್ಮ ಓವರ್ ಥಿಂಕಿಂಗ್ ಶುರು ಆಗುತ್ತೆ ಫ್ರೆಂಡ್ಸ್. ನೋಡಿ, ನಮ್ಮ ಮೇಲೆ ನಾವು ನಂಬಿಕೆ ಇಟ್ಕೊಂಡು ನಮ್ಮ ಮೇಲೆ ನಾವು ಸಮಯವನ್ನ ಹಾಕಿ ನಮ್ಮನ್ನ ನಾವು ಇಂಪ್ರೂವ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಾವು ಉದ್ಧಾರ ಆಗ್ತೀವಿ. ನೋಡಿ, ಅದನ್ನ ಬಿಟ್ಟು ಯಾರೋ ಒಬ್ಬರ ಮನಸ್ಸನ್ನ ನಾವು ಕಂಟ್ರೋಲ್ ಮಾಡಕ್ಕಾಗೋದಿಲ್ಲ, ಅಂತವ್ರ ಮೇಲೆ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಾಗಿರ್ಬೋದು, ಅವರೇ ನಮ್ ಜೀವನ ಅಂತ ಅನ್ಕೊಳ್ಳೋದಾಗಿರ್ಬೋದು, ಆಮೇಲೆ ಅವ್ರು ಇಲ್ಲ ಅಂದ್ರೆ ನನ್ನ ಜೀವನನೇ ಇಲ್ಲ ಅನ್ಕೊಳ್ಳೋದು, ಇದು ಡೆಫಿನೆಟ್ಲಿ ನಮ್ಮ ಓವರ್ ಥಿಂಕಿಂಗ್ ಇವತ್ತು ಕಾರಣ ಆಗ್ತಿದೆ ಫ್ರೆಂಡ್ಸ್. ಸೊ ಹಾಗಾಗಿ ನೀವು ಓವರ್ ಥಿಂಕಿಂಗ್ ನ ಬಿಡಬೇಕು ಅಂದ್ರೆ ಏನ್ ಮಾಡ್ಬೇಕು ನೋಡಿ, 2-3 ಸೊಲ್ಯೂಷನ್ ನಾನು ಹೇಳ್ತೀನಿ ಫ್ರೆಂಡ್ಸ್. ಒಂದೇದು, ನಮ್ಮನ್ನ ನಾವು ಇನ್ನೊಬ್ಬರ ಜೊತೆಗೆ ಕಂಪ್ಯಾರಿಸನ್ ಮಾಡ್ಕೊಳ್ಳೋದನ್ನ ಬಿಡಬೇಕು. ನಮ್ಮನ್ನ ನಾವು ಕಂಪ್ಯಾರಿಸನ್ ನಮ್ ಜೊತೆನೆ ಮಾಡ್ಬೇಕು. ಹೆಂಗೆ? ನಿನ್ನೆ ಹೆಂಗಿದ್ದೆ ನಾನು, ಇವತ್ತು ಇಂಪ್ರೂವ್ ಆಗಿದ್ದೀನಾ, ಇವತ್ ಹೆಂಗದೀನಿ, ನಾಳೆ ಏನ್ ಇಂಪ್ರೂವ್ ಆಗ್ಬೇಕು, ನಿಜವಾಗ್ಲೂ ನಾನು ಏನೇನೆಲ್ಲ ಕೆಲಸ ಮಾಡ್ಬೇಕಾಗಿದೆ, ನನ್ನ ಒಂದು ಬೆಳವಣಿಗೆ ಆಗ್ಲಿಕ್ಕೆ ನಾನೇ ಮೂಲ ಕಾರಣ ಆಗಿರ್ತೀನಿ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಹೀಗಾಗಿ ನಮ್ಮನ್ನ ನಾವು ಕಂಪ್ಯಾರಿಸನ್ ಮಾಡೋದನ್ನ ಬಿಡ್ಬೇಕು. ಎರಡನೇದು, ಈಸಿಯಾಗಿ ಥಿಂಗ್ಸ್ ನ ತಗೋಬೇಕು ಫ್ರೆಂಡ್ಸ್. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಆಗ್ಲಿ, ಒಂದು ಪರೀಕ್ಷೆ ಆಗ್ಲಿ, ಅಥವಾ ಯಾವುದೇ ಒಂದು ವಿಷಯವಾಗ್ಲಿ, ಇದೇ ನನ್ನ ಜೀವನ ಅಂತ ತಿಳ್ಕೊಳ್ಳೋದನ್ನ ನಾವು ಮೊದಲು ಬಿಡ್ಬೇಕು. ಭೂಮಿ ಮೇಲೆ ಅವಕಾಶಗಳು ಏನಾದ್ರೂ ಕಡಿಮೆ ಇದಾವ ಫ್ರೆಂಡ್ಸ್? 21ನೇ ಶತಮಾನದಲ್ಲಿ ಏನೆಲ್ಲ ಅವಕಾಶಗಳಿಲ್ಲ ಫ್ರೆಂಡ್ಸ್. ಒಂದು ಜಾಬ್ ಇಲ್ಲ ಅಂದ್ರೆ ಇನ್ನೊಂದ್ ಜಾಬ್ ಹುಡುಕ್ಬೋದು, ಒಬ್ರಿಲ್ಲ ಅಂದ್ರೆ ಇನ್ನೊಬ್ರು ಯಾರೋ ಸಿಗ್ತಾರೆ, ಒಂದು ವಿಚಾರ ಇಲ್ಲ ಅಂದ್ರೆ 100 ವಿಚಾರಗಳು ನಿಮ್ಗೆ ಬರ್ತವೆ. ಅದ್ರ ಮೇಲೆ ಒಂದು ಗುರಿನ ಇಟ್ಕೊಂಡು ಅದ್ರ ಮೇಲೆ ಡೈಲಿ ವರ್ಕ್ ಮಾಡೋದ್ರಿಂದ ನೀವು ಡೆಫಿನೆಟ್ಲಿ ಇದರಿಂದ ಓವರ್ಕಮ್ ಮಾಡ್ಬೋದು. ಇನ್ನೊಂದು ಡೆಫಿನೆಟ್ಲಿ ನೋಡಿ, ನೀವು ಯಾವಾಗ ಖಾಲಿ ಕುಂಡಿರ್ತೀರಿ ಅವಾಗ ನಿಮ್ಗೆ ಓವರ್ ಥಿಂಕಿಂಗ್ ಬರುವಂತ ಎಲ್ಲಾ ಚಾನ್ಸಸ್ ಇದಾವೆ. ಆದ್ರಿಂದ ಆದಷ್ಟು ನೀವು ಒಂದಿಲ್ಲ ಒಂದು ಕೆಲಸದೊಳಗೆ ಬಿಜಿ ಆಗಕ್ಕೆ ಟ್ರೈ ಮಾಡ್ಬೇಕು. ನೋಡಿ, ಯಾವಾಗ ಯಾವಾಗ ಓವರ್ ಥಿಂಕಿಂಗ್ ಮಾಡ್ತಿದೀನಿ ಅಂತ ಅನ್ಸಕ್ ಶುರು ಮಾಡುತ್ತೆ, ಅವಾಗ ಸಡನ್ ಆಗಿ ಕಮ್ ಟು ಪ್ರೆಸೆಂಟ್. ಓಕೆ, ಈಗ ಏನಿದೆ ಇಲ್ಲಿ ಬರೋಣ, ಈಗ ಏನ್ ಓದ್ತಾ ಇದ್ದೀನಿ ಅದನ್ನ ಮಾಡೋಣ, ಈಗ ಏನ್ ಮಾಡ್ತಿದ್ದೀನಿ ಅದನ್ನ ಮಾಡೋಣ ಅಂತ ನಮ್ಮನ್ನ ನಾವೇ ಸುಧಾರಿಸ್ಕೊಳ್ಬೇಕೆ ಹೊರತು ನಮಗಿಲ್ಲಿ ಯಾರು ಹೆಲ್ಪ್ ಮಾಡೋದಿಲ್ಲ ಫ್ರೆಂಡ್ಸ್. ಬಟ್ ಓವರ್ ಥಿಂಕಿಂಗ್ ಮಾಡೋದ್ರಿಂದ ನಮಗೆ ಅನೇಕ ಸಮಸ್ಯೆಗಳಾಗ್ತೇ ಹೊರತು ಏನೂ ಸೊಲ್ಯೂಷನ್ ಸಿಗೋದಿಲ್ಲ. ಹಾಗಾಗಿ ಅದನ್ನ ಯಾಕೆ ಮಾಡ್ಬೇಕು ಫ್ರೆಂಡ್ಸ್? ಆಮೇಲೆ ಇನ್ನೊಂದು, ನೀವು ಇದನ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ, ನಿಮ್ಮನ್ನ ನೀವು ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೆ ಮೊದಲು ನೀವೆಲ್ಲ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡೋದನ್ನ ಕಡಿಮೆ ಮಾಡ್ಬೇಕು ಫ್ರೆಂಡ್ಸ್. ಸೋಷಿಯಲ್ ಮೀಡಿಯಾದೊಳಗೆ ಆಕ್ಚುअಲ್ ಆಗಿ ನಾವು ಏನೋ ನೋಡ್ಬೇಕಂತ ಹೋಗ್ತೀವಿ, ಏನೋ ನೋಡಕ್ ಹೋಗಿ ಏನೇನೋ ನೋಡ್ಕೊಳಕ್ ಹೋಗಿ ಸ್ಕ್ರೋಲ್ ಮಾಡಿ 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 ಎಲ್ಲೋ ಹೋಗಿ ನಿಂದಿರ್ತೀವಿ. ಎಲ್ಲಿ ಶುರು ಮಾಡಿದೀನಿ ಗೊತ್ತಿಲ್ಲ, ಎಲ್ಲಿ ಎಂಡ್ ಮಾಡಿದೀನಿ ಗೊತ್ತಿಲ್ಲ. ಆಮೇಲೆ ಇವತ್ತಿನ ಯುವಕರು ಇವತ್ತು ಕಾಮಿಡಿ ವಿಡಿಯೋಗಳನ್ನ ನೋಡಿ ನೋಡಿ, ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕು ಅಂತ ಬೇರೆ ಊರುಗಳಿಗೇನೋ ಬಂದಿದ್ದೀರಾ, ಬಟ್ ಓದೋದು ಮಾಡೋದಿಲ್ಲ. ಕಾಮಿಡಿ ವಿಡಿಯೋಗಳನ್ನ ನೋಡೋದು ಇದು ಎಂತ ದೊಡ್ಡ ದುರಂತ ಫ್ರೆಂಡ್ಸ್. ಎಸ್, ನೋಡಿ, ನೀವು 10 ಮಿನಿಟ್ಸ್ ನೋಡಿ, ಅರ್ಧ ಗಂಟೆ ನೋಡಿ, ಬಟ್ ಇಡೀ ದಿನ ಅದೆಷ್ಟೋ ಜನ ಯುವಕರು ಇದ್ರೊಳಗೆ ಸಿಕ್ಕಾಪಟ್ಟೆ ಸಮಯವನ್ನ ಹಾಕ್ತಾರೆ ಫ್ರೆಂಡ್ಸ್. ಇದ್ರೊಳಗೆ ನಿಮ್ ಗ್ರೋತ್ ಏನಾಗ್ತಾ ಇದೆ ಒಂದ್ ಸರ್ತಿ ವಿಚಾರ ಮಾಡಿರಿ, ನಿಮ್ ಸಮಯ ವ್ಯರ್ಥ ಆಗ್ತಾ ಇದೆ. ನಾಲೆಜಬಲ್ ವಿಡಿಯೋಗಳನ್ನ ಇವತ್ತು ನೋಡೋದಿಲ್ಲ ಸೋಷಿಯಲ್ ಮೀಡಿಯಾದೊಳಗೆ, ಆದ್ರೆ ಓನ್ಲಿ ಇಂಥ ವಿಡಿಯೋಗಳನ್ನ ನೋಡೋದ್ರಿಂದ ನೆಗೆಟಿವಿಟಿ ನಿಮ್ ಮೈಂಡ್ ಒಳಗೆ ಬರುತ್ತೆ, ಅದರಿಂದ ಓವರ್ ಥಿಂಕಿಂಗ್ ಆಗುತ್ತೆ. ಸೊ ಮೆಡಿಟೇಷನ್ ನ ಮಾಡ್ಬೋದು, ಡೈಲಿ ಹಾಫ್ ಅನ್ ಅವರ್ ಅಥವಾ 1 ಅವರ್ ನಿಮ್ಮ ಹೆಲ್ತ್ ಸಂಬಂಧ ಎಕ್ಸರ್ಸೈಸ್ ನ ಮಾಡ್ಬೋದು. ಓಕೆ, ಈ ತರ ಯೋಗ ಮಾಡ್ಬೋದು. ಇದರಿಂದ ಕೂಡ ನೀವು ಓವರ್ ಥಿಂಕಿಂಗ್ ನ ಕಂಟ್ರೋಲ್ ಮಾಡ್ಕೋಬಹುದು ಫ್ರೆಂಡ್ಸ್. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಹೆಲ್ದಿ ಲೈಫ್ ನ ಪ್ರಾಕ್ಟೀಸ್ ಮಾಡೋಣ, ಓವರ್ ಥಿಂಕಿಂಗ್ ನ ಆದಷ್ಟು ಕಡಿಮೆ ಮಾಡೋಣ, ಆದಷ್ಟು ಇವತ್ತಿನ ದಿನ ಏನ್ ಕೆಲಸ ಮಾಡೋದಿದೆಯೋ ಅದ್ರ ಬಗ್ಗೆ ಗಮನ ಕೊಡೋಣ. ಅಂದಾಗ ಮಾತ್ರ ಈ ಓವರ್ ಥಿಂಕಿಂಗ್ ಸಮಸ್ಯೆಯಿಂದ ನಾವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಇದೆ. ನಿಮಗೇನ್ ಅನ್ಸುತ್ತೆ ಫ್ರೆಂಡ್ಸ್? ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.